ಇವರಿಗೆ ನಂತರದ ಕವಿ ಈರಣ್ಣ ಬೆಂಗಾಲಿ, ರಾಯಚೂರು. ನಂತರದ ಕವಿ ಮಲ್ಲೇಶ್ ತಿಮ್ಮಪ್ಪ, ಆ, ರಾಯಚೂರಿನ ಕವಿ. ಇವರು ತಮ್ಮ ಕವಿತೆಯನ್ನು ಸಾದರಪಡಿಸಿದರು.
ಈರಣ್ಣ ಬೆಂಗಾಲಿ ಅವರು ಬರ್ಲಿ ಚಿರಚಿರಾಗಿ
ಎಲ್ಲರಿಗೂ ನಮಸ್ಕಾರ. ಒಂದು ಬಂಡಾಯ ಗಜಲ್. ಒಂದು ಧ್ವನಿ ಅಡಗಿಸಿದರೆ ಸಾವಿರ ಧ್ವನಿಗಳು ಹುಟ್ಟುತ್ತವೆ. ಒಂದು ಹೋರಾಟ ಹತ್ತಿಕ್ಕಿದರೆ ಸಾವಿರ ಹೋರಾಟಗಳು ಹುಟ್ಟುತ್ತವೆ. ಒಂದು ಧ್ವನಿ ಅಡಗಿಸಿದರೆ ಸಾವಿರ ಧ್ವನಿಗಳು ಹುಟ್ಟುತ್ತವೆ.
ಎರಡನೇ ಸರಿ ರಿಪೀಟ್ ಮಾಡಬೇಡಿ, ಒಂದ್ ಸಾರಿ ಒಂದೇ ಸರಿ ಹೇಳಿ.
ಒಂದು ಹೋರಾಟ ಹತ್ತಿಕ್ಕಿದರೆ ಸಾವಿರ ಹೋರಾಟಗಳು ಹುಟ್ಟುತ್ತವೆ. ಹುಟ್ಟು ಪಡೆದ ಮಣ್ಣಿನಲ್ಲಿ ಉಸಿರಾಡಲು ದಾಖಲೆ ಕೇಳುತ್ತಾರೆ. ಒಂದು ದಾಖಲೆ ಕೇಳಿದರೆ ಸಾವಿರ ದಾಖಲೆಗಳು ಹುಟ್ಟುತ್ತವೆ. ಮಸಣದ ಚಿತೆ ಅಳಿದರೂ ಮನೆಯ ದೀಪ ಚಿರಕಾಲ ಉಳಿಯಲಿ. ಒಂದು ತಲೆ ಉಳಿದರೆ ಸಾವಿರ ತಲೆಮಾರುಗಳು ಹುಟ್ಟುತ್ತವೆ. ಉಸಿರುಗಟ್ಟಿದ ನೆಲದಲ್ಲಿ ತಣ್ಣನೆಯ ಗಾಳಿ ಬಿಕ್ಕಳಿಸುತ್ತಿದೆ. ಒಂದು ಇತಿಹಾಸ ತಿರುಚಿದರೆ ಸಾವಿರ ಇತಿಹಾಸಗಳು ಹುಟ್ಟುತ್ತವೆ. ಭೈರವನ ಒಂಟಿ ದನಿಗೆ ಭಿನ್ನ ದನಿಗಳೆಲ್ಲ ಒಂದಾಗಿವೆ. ಒಂದು ಜೀವ ಬಲಿ ಪಡೆದರೆ ಸಾವಿರ ಬಲಿದಾನಗಳು ಹುಟ್ಟುತ್ತವೆ. ಅವಕಾಶಕ್ಕಾಗಿ ಧನ್ಯವಾದಗಳು.